ಈ ಬೋರ್ಡ್ಗೆ
ಈಗ ತಂಬಾಕು ಬೇಯಿಸ್ತಾ ಇದ್ದೀರಾ ಒಳಗಡೆ?
ಬೆಂದಾಯ್ತು ಬೆಂದಾಯ್ತು.
ನೋಡ್ಬೋದಾ?
ನೋಡಿ,
ಒಂದು ವಿಡಿಯೋ ಮಾಡ್ಬೋದಾ?
ವಿಡಿಯೋ ಮಾಡೋಂಥದ್ದು ಏನಿಲ್ಲ ಅಲ್ಲಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ.
ನೋಡಿ ಮಾಡಿ, ನಿಮ್ಗೆ ಇಷ್ಟ.
ಏನ್ ಆಕ್ಚುಲಿ ಮಾಡೋದು ಮಾಡೋದು ಸರ್ ಇಲ್ಲಿಗ?
ಯಾವುದು?
ಇಲ್ಲಿ ಇದು
ಇದು ಹೊಗೆ ಸೊಪ್ಪು ಬೇಯಿಸೋ ಮನೆನೇ ಇದು.
ಓ, ಹೊಗೆ ಸೊಪ್ಪು ಬೇಯಿಸೋ ಮನೆ.
ಹಾಂ,
ಇಲ್ಲಿ ಎಲ್ಲಿ ಇದು ಈ ಪೈಪ್ ಇದೆಲ್ಲ ಇದೇನು?
ಇದು ಬೆಂಕಿ, ಅಲ್ಲಿ ಬೆಂಕಿ ಹಾಕ್ತೀವಿ ಆ ಕಡೆ.
ಓ, ಆಚೆಯಿಂದ ಬೆಂಕಿ ಹಾಕ್ತೀರಾ?
ಹ್ಞೂ, ಇದು ಕ- ಕಾವಲೆ ಬೇ ಜಸ್ಟ್ ಲೈಕ್ ನೀವು ಟೀ ಪೌಡ್ರ್ ಐತಲ್ಲ, ಟೀ ಎಸ್ಟೇಟ್ಗೆ ಹೋಯ್ತಿರ್ತಾನೆ, ಟೀ ಪೌಡ್ರ್ ಯಾವ ಥರ ಆಗುತ್ತೆ ಇದು ಅದೇ ಥರನೇ.
ಓಕೆ. ಹಾಂ, ಇದು ಎಷ್ಟು ಗಂಟೆಗೆ ನೀವು ಇದೆಲ್ಲ ಮಾಡೋದು ಯೂಶಲಿ?
ಒಂದು ಮನೆ ಇಳಕ್ಬೇಕಾದ್ರೆ ಏಳರಿಂದ ಎಂಟು ದಿನ ಆಗುತ್ತೆ.
ಓ
ಹಗಲು ರಾತ್ರಿ ಟ್ವೆಂಟಿ ಫೋರ್ ಅವರ್ಸು ಬೆಂಕಿ ಹೊಡಿಬೇಕು.
ಹೌದಾ? ಈಗ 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 ಖಾಲಿ.
ಈಗೇನಿಲ್ಲ, ಖಾಲಿ ಇದು. ಹ್ಞೂ,
ಅದು ಎಷ್ಟು? ಓ, ಹೊಡೆದಾಗ ಪೂರ್ತಿ ಇದ್ದೇ ಇರುತ್ತೆ ಬೆಂಕಿ.
ಬೆಂಕಿ ಇದ್ದೇ ಇರುತ್ತೆ.
ಹಾಂ, ಅದು ಎಷ್ಟದು ಪ್ರೋಸೆಸ್? ಒಂದು process twenty four hours ನೀವು ಹೇಳಿದ್ದು ಅಲ್ಲ?
ಅಲ್ಲ, ಏ- ಏ- ಏಳರಿಂದ ಎಂಟು ದಿನ ಆಗುತ್ತೆ.
ಎರಡರಿಂದ ಎಂಟು ದಿನ.
ಎಂಟು ದಿನ, ಅದರಲ್ಲಿ ಮೂರು ದಿನ ಬೆಂಕಿ ಜಾಸ್ತಿ ಇರುತ್ತೆ.
ಓ,
ಈ ಟ್ರೈನಲ್ಲಿ ಹಾಕ್ತಾರಲ್ಲ ಬೆಂಕಿ, ಆ- ಅಷ್ಟೇ ಬೆಂಕಿ ಹಾಕ್ತೀವಿ ನಾವು ಇಲ್ಲಿ.
ಹಾಂ, ಓ ಓಕೆ ಓಕೆ. ಈಗ ಈಗ ಹಾಕಾಯ್ತಾ ಇದು? ಇದು ಈ ಪ್ರೋಸೆಸ್
ಇದೆಲ್ಲ ಕ್ಲೋಸ್ ಆಗುತ್ತೆ, ಅಲ್ಲೇ ಕ್ಲೋಸ್ ಆಗಿ ಅಲ್ಲೇ ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತು. ಓ, ಈಗೇನು ಆಗ್ತಿಲ್ಲ.
ಏನಿಲ್ಲ.
ನೆಕ್ಸ್ಟ್ ಯಾವಾಗ ತಿರ್ಗಾ ಇದು?
ಇನ್ನು ನಾವು ಮಾರ್ಚಿ ಫಸ್ಟ್ ವೀಕ್ ಅದು ಸೆಕೆಂಡ್ ವೀಕು ಬೀಜ ಉಯ್ತೀವಿ.
ಹಾಂ
ಆಮೇಲೆ ನಾಟಿ ಮಾಡಿ ಆಮೇಲೆ ಗಿಡ ಇಷ್ಟು ಬರುತ್ತೆ ಇಷ್ಟು.
ಹಾಂ,
ಆಮೇಲೆ ಎರಡೆರಡೆ ಎಲೆ ಮೂರು ಮೂರು ಎಲೆ ಮುರಿದು ಹಾಕೋದು.
ಓ
ಭಯಂಕರ ಕೆಲಸ ಐತೆ.
ಹಾಂ,
ಅಂದರೆ ಈ ಒಳ್ಳೆ ಕಮರ್ಷಿಯಲ್ ಕ್ರಾಫ್ಟು,
ಹ್ಮ್
ಓಕೆ ಓಕೆ.
ಒಳ್ಳೆ ದುಡ್ಡಾಗುತ್ತೆ. ಮುನ್ನೂ ಇದು ಅಲ್ಲೇ ಐವತ್ತು ಐವತ್ತೆರಡು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಇದನ್ನ?
ಓ,
ಹ್ಮ್ ನೀವು ಹಂಗಾದ್ರೆ ಎರಡನೇ.
ನಾವೆಲ್ಲ ಚಿಕ್ಕವರು, ನಾವು ಹೈಸ್ಕೂಲ್ ಓದ್ತಿದ್ದಾಗ ಸ್ಟಾರ್ಟ್ ಆಗಿದ್ದು.
ಹ್ಮ್
ಸೊ ಇದು ಫುಲ್ ಬೆಳಗ್ಗೆ ಬಂದು.
ನಿಮ್ದಿದೆ ಮೇನ್
ಆ, ಈ ನಮ್ಮ ನಮ್ಮ ಏರಿಯಾ ಎಲ್ಲ Tobacco main.
Tobacco.
ಇದಕ್ಕೆಲ್ಲ ಹೆಂಗೆ sir licence?
Central government licence.
Okay, ಅದು
ಈಗ ಎಷ್ಟು ವರ್ಷ ರಿನ್ಯೂ ಆಗಿದೆ ನಿಮ್ಗೆ?
ಐವತ್ತೆರಡು ವರ್ಷನೂ ಕಂಟಿನ್ಯೂ.
ಅಲ್ಲ, ಈಗ ತಿರ್ಗಾ ಏನೋ ರಿನ್ಯೂ ಮಾಡ್ತಾ ಇಲ್ವಲ್ಲ ಈಗ ಲೈಸೆನ್ಸ್?
ಹೊಸ ಲೈಸೆನ್ಸ್ ಇಲ್ಲ,
ಹಾಂ, ಅಂದರೆ
ಹೊಸ ಲೈಸೆನ್ಸ್ ಇಲ್ಲ, ಹಳೇದು ರಿನ್ಯೂ ಮಾಡ್ತಾ ಇದ್ದಾರೆ.
ಅಲ್ಲೇದು ಮಾಮೂಲಾಗುತ್ತೆ ಅದು.
ಅದು ಎಷ್ಟು ವರ್ಷಕ್ಕೆ ಒಂದ್ಸತಿ ರಿನ್ಯೂ ಮಾಡಿಸ್ಕೋಬೇಕು, ಆ ಥರ ಏನೋ ಇದೆಯಾ?
ಇಲ್ಲ, ಪ್ರತಿ ವರ್ಷನೂ ಮಾರ್ಕೆಟಿಗೆ ಸೊಪ್ಪು ಬಿಟ್ಟಾಗ ಬಿಡಲೇಬೇಕಲ್ಲ ನಾವು. ಸೆಂಟ್ರಲ್ ಗೌರ್ಮೆಂಟ್ ಅಥಾರಿಟಿ, ನಾವು ಸೊಪ್ಪು ಬಿಟ್ಟರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮುಖಾಂತರ ನಮಗೆ ದುಡ್ಡು ಬರೋದು.
ಹಾಂ, ಓಕೆ.
ನಮಗೆ ಡೈರೆಕ್ಟ್ ಏನು ದುಡ್ಡು ಇಶ್ಯೂ ಆಗೋದಿಲ್ಲ. ಗೊಬ್ಬರ ಮೆಡಿಸಿನ್ ಎಲ್ಲ ಅವರೇ ಸಪ್ಲೈ ಮಾಡ್ತಾರೆ.
ಓ,
ಆ ದುಡ್ಡು ಅಲ್ಲೇ ಮೊದಲನೇ ಮಾರ್ಕೆಟಲ್ಲೇ ದುಡ್ಡು ಇಟ್ಕೋತಾರೆ. ಒಳ್ಳೆ ರೇಟು, ಕಮರ್ಷಿಯಲ್ ಕ್ರಾಫ್ಟು ಎಲ್ಲ ಕೆ ಜಿ ಮುನ್ನೂರು.
ಅಂದ್ರೆ ನೀವೇನ್ ಮಾರ್ಕೆಟ್ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಏನಿಲ್ಲ, ಮಾರ್ಕೆಟ್ ಚೆನ್ನಾಗಿದೆ.
ಇದು ಕ್ರಾಪ್ ಚೆನ್ನಾಗಿ ಬರುತ್ತೆ ಏರಿಯಾದಲ್ಲಿ.
ಈ ಏರಿಯಾದಲ್ಲಿ ಚೆನ್ನಾಗಿ ಬರುತ್ತೆ. ಮಳೆ ಕಡಿಮೆ ಆದರೆ ಚಂದ, ಮಳೆ ಜಾಸ್ತಿ ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೆ.
ಓಹೋ, ಈಗ ನಿಮ್ಮ ಮಕ್ಕಳು ಇದನ್ನೇ ಮಾಡ್ತಾರಾ, ಮುಂದುವರಿಸ್ತಾರಾ?
ಇಲ್ಲ, ನನಗೆಲ್ಲ ಹೆಣ್ಮಕ್ಳು ಎಲ್ಲ, ನಾವೆಲ್ಲ ಅಫಿಷಿಯಲ್ ಟೈಪು ಎಜುಕೇ ಇನ್ನು Agriculture ನಮ್ಮದೇ ಲಾಸ್ಟ್.
ನಿಮ್ದೆಲ್ಲ ಅಷ್ಟು.
ಹ್ಞೂ ಇನ್ನು ಯಾರು ಹೆಣ್ಮಕ್ಳಲ್ವಾ, ಯಾರು ಮಾಡ್ತಾರೆ?
ಆಮೇಲೆ
ಎಲ್ಲ ಒಬ್ಳು ಸಾಫ್ಟ್ವೇರಲ್ಲಿ ಅವಳೆ, ಒಬ್ಳು ಎಲ್ ಡಿಪಾರ್ಟ್ಮೆಂಟಲ್ಲಿ ಒಬ್ಳು.
ಓ
ಹ್ಮ್.
ಏನು ನಮ್ಮಲ್ಲೇನು ಕಂಟಿನ್ಯೂ ಆಗೋ ಚಾನ್ಸಸ್ ಕಮ್ಮಿ.
ಹ್ಞೂ ಆದರೆ ನಿಮ್ಮ ಮೊಮ್ಮಕ್ಳು ಏನೋ ಮಾಡ್ಬೇಕಷ್ಟೇ.
ಮಗ ಒಬ್ಬ ಇದ್ದಾನೆ, ಅವನು ಮೂರು ಜನಕ್ಕೂ ಒಬ್ಬನೇ ಮಗ, ನಾವು ಜಾಯಿಂಟ್ ಫ್ಯಾಮಿಲಿ.
ಓ
ಮೂರು ಜನಕ್ಕೂ ಒಬ್ಬನೇ ಮಗ, ಅವನು ಇಂಜಿನಿಯರು.
ಹ್ಞೂ
ಅವನೇನು ಕಂಟಿನ್ಯೂ ಮಾಡುವಂಥ ಐಡಿಯಾ ಏನಿಲ್ಲ ನಮಗೆಲ್ಲ ಅಷ್ಟೆ.
ಹ್ಞೂ ಶುರು ಮಾಡಿದ್ದು ನಿಮ್ಮ ತಂದೆಯವರ?
ಹಾಂ, ನಮ್ಮ ತಂದೆ ಅಲ್ಲೇ ಐವತ್ತೆರಡು ವರ್ಷ ಏನೋ ಆಯಿತು.
ಹ್ಞೂ
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಹರೀಶ್ ಅಂತೇಳಿ.
ಹರೀಶ್ ಅಂತ.
ಹ್ಞೂ
ನೀವು ಮಹಾರಾಜ ಸರ್ ಓದಿದ್ದ?
ಹಾಂ, ಮಹಾರಾಜ ಸರ್.
ಯಾವ ಇಸ್ವಿ?
ಎಂಬತ್ತೆರಡು ಎಂಬತ್ತ್ಮೂರು.
ಓಕೆ.
ಮಗಳು ಅಲ್ಲೇ ಮೈಸೂರಿನಲ್ಲಿ ಕೊಟ್ಟಿದ್ದೀವಿ ಇಬ್ಬರನ್ನ.
ಓ
ಒಬ್ಬಳು ಹೆಬ್ಬಾಳು, ಇನ್ನೊಬ್ಬಳು ಕೆ ಇರುವಿನ ರೋಡಲ್ಲಿ.
ಹ್ಮ್.
ಇವರು ಭೋಜಯ್ಯನವ್ರ ಫ್ಯಾಮಿಲಿ ಗೊತ್ತಾ? ಕೆ ಆರ್ ಸರ್ಕಲ್ಲು ಜವಳಿ ಅಂಗಡಿ ಭೋಜ ಆಯಿತು, ಅವ್ರ ಫ್ಯಾಮಿಲಿ ಕೊಟ್ಟಿದ್ದೀನಿ.
ಹೌದು.
ಇದು ಅದೇ ಮೂರು ಹೋಗ್ತದೆ. ಇದು ಈ ಸೊಪ್ಪು, ಇದು ಗ್ರೀನ್ ಹೋಗ್ತದೆ.
ಇದರಲ್ಲೂ ಎಷ್ಟೈತೆ ಇದು ಏನು ಮಾಡ್ತಾ ಇದ್ದಾರೆ ಈಗ ಅಂದರೆ, ಹೊಗೆ ಸೊಪ್ಪನ್ನ
ಹಾಂ ಹಾಂ
ಇದು ಫಸ್ಟ್
ನಿಕೋಟಿನ್ ತೆಗಿತಾರೆ ಫಸ್ಟು.
ಓಕೆ
ಡ್ರಿಂಕ್ಸ್, ಈ ನಿಕೋಟಿನ್ ತೆಗೆದು ಡ್ರಿಂಕ್ಸ್ಗೆ ಹಾಕ್ತಾರೆ.
ಇದ್ರಲ್ಲೂ ಮೂರು ತರ ಬರ್ತದೆ, ಇದ್ರಲ್ಲೂ ಮೂರು ತರ.
ಹ್ಮ್.
ಜಸ್ಟ್ ಲೈಕ್ ನೀವು ಇದು ಹಾಲು ಡೈರಿಲಿ ಹೆಂಗೆ ಹಾಲು ಇದು ಜಿಟ್ಟಂಶ ತೆಗೆದು ತುಪ್ಪ ತೆಗಿತಾರೆ, ಅದನ್ನ ತೆಗೆದು ಬಾಕಿದೆಲ್ಲ ಮಾಡ್ತಾರಲ್ಲ, ಅದೇ ಟೈಪು ಇದು ಆಗುತ್ತೆ.
ಹ್ಮ್.
ಈಗ ನಿಕೋಟಿನ್ ತೆಗೆದು ಇದೆಲ್ಲ ಡ್ರಿಂಕ್ಸ್ಗೆ ಹೋಗುತ್ತೆ ಇದರಲ್ಲಿ. ಅದೇ ಜಸ್ಟ್ ಲೈಕ್ ನೀವು ಮತ್ತೆ ಬರುತ್ತಲ್ಲ,
ಸರ್, ನೀವು ಅವ್ರ ಬ್ರದರ್?
ಹ್ಞೂ ಬ್ರದರ್.
ಓಕೆ ಓಕೆ ಅಂತ ನಿಮ್ಮ ಮಕ್ಕಳು ಯಾರು ಇದಕ್ಕೆ ಬರಲ್ಲ ಬಂದಿಲ್ಲ?
ಇಲ್ಲ, ಈ ಕೆಲಸ ಬರಲ್ಲ.
ಈ ಕೆಲಸಕ್ಕೆಲ್ಲ ಕೆಲಸ ತಿಂಡಿ ಮಾಡ್ಕೊಂಡಿದ್ದೀವಿ.
ಎಲ್ಲ ಓದೆಲ್ಲ ಮದುವೆ ಮಾಡಿ ಕಳ್ಸಿದ್ದೀವಿ.
ಎಲ್ಲ ಎಲ್ಲ ಎಮ್ ಎ ಬಿ ಕಾಮ್ ಎಲ್ಲ ಮಾಡ್ತಾರೆ, ಎಮ್ ಎ ಎಂ ಬಿ ಎಲ್ಲ.
ಹಾಂ ಹ್ಞೂ
ಇದು ಲೇಬರ್ ಖರ್ಚು ಹದಿನೈದು ರೂಪಾಯಿ ಬೀಳುತ್ತೆ ಇದು.
ಯಾವುದು ಇದಾ?
ಹಾಂ,
ಇದು ಫಸ್ಟ್ ಕ್ವಾಲಿಟಿ ಇದು.
ಅಲ್ಲಲ್ಲ ಗ್ರೇಡ್ ಇದು ಫಸ್ಟ್ ಕ್ವಾಲಿಟಿ.
ಅಲ್ಲಲ್ಲ, ಇದು ಈ ಕಡ್ಡಿ ಸೊಪ್ಪು ಗಿಡದಲ್ಲಿ ಬಿಡಿಸ್ಕೊಂಬಂದು ಇಲ್ಲಿ ಕಟ್ಟಕ್ಕೆ ಇದು ಲೇಬರ್ ಚಾರ್ಜ್ ಹದಿನೈದು ರೂಪಾಯಿ ಬೀಳುತ್ತೆ ಒಂದು ಒಂದು ಕಟ್ಟಿಗೆ ಒಂದ್ಗೆ.
ಹಾಂ ಓ ಇಷ್ಟಕ್ಕೆ?
ಇಷ್ಟಕ್ಕೆ
ಹಾಂ, ಒಂದು ಕಟ್ಟಿಗೆ ಇಷ್ಟಕ್ಕೆ
ಹಾಂ
ಒಂದ್ ಕಡ್ಡಿಗೆ.
ಲೇಬರ್ ಚಾರ್ಜ್ ಮಾತ್ರ.
ಓ
ಇನ್ನು ಸೊಪ್ಪು ನಾಳೆ ಬೆಳೆಯೋದಲ್ವಾ?
ಹಾಂ ಕರೆಕ್ಟ್.
ಫರ್ಟಿಲೈಸರ್ ಎಲ್ಲ ಕಾಸ್ಟ್ಲಿ ರೇಟು.
ಇದು ಫಸ್ಟ್ ಕ್ವಾಲಿಟಿ. ಇದು
ಅದು ಹೆಂಗೆ ಗೊತ್ತಾಯ್ತು ನಿಮಗೆ ಫಸ್ಟ್?
ಗೊತ್ತಂದ್ರೆ ಫಸ್ಟ್ ಕ್ವಾಲಿಟಿ ಅಂದ್ರೆ ಗೊತ್ತಾಗ್ತದೆ ನೋಡಿ, ಯಾವ್ದು ಕ್ಲೀನ್ ಆಗಿದೆಯಲ್ಲ, ಗೋಲ್ಡ್ ಕಲರ್ ತರ ಈ ತರ.
ಇದೆಲ್ಲ ಗ್ರೇಡರ್ಸ್ ಎಲ್ಲ ಆಂಧ್ರದಿಂದ ಬರ್ತಾರೆ.
ಇದು ಸೆಕೆಂಡ್ ಇದು ಬರ್ತದೆ, ಸೆಕೆಂಡ್ ಬರ್ತದೆ ಇದು.
ಓ
ಇದು ಹಸ್ರಲ್ಲಿ ಇದು ಇದು ಲೋ ಗ್ರೇಡ್ ಬರ್ತದೆ, ಅದು ಗ್ರೀನ್
ಓ ಹಸಿರಿದ್ರೆ ಅದು ಕಡಿಮೆ.
ಗ್ರೀನ್ ಅದು ಕ್ವಾಲಿಟಿ ಕಮ್ಮಿ ಅಂತ.
ಲಾಸ್ಟ್ ಆದ್ರೆ ಇದ್ರಲ್ಲೂ ಫಸ್ಟ್ ಬರ್ತದೆ. ಹಸಿರಿನಲ್ಲಿ ಫಸ್ಟ್ ಕ್ವಾಲಿಟಿ ಇದೆ, ಮೂರ್ ತರ ಬರ್ತದೆ.
ಅದರಲ್ಲಿ ಎರಡು ಥರ ಬರುತ್ತೆ, ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ
ಓ ಇದೆಲ್ಲ ನಿಮ್ಮಲ್ಲೇ ಬೆಳೆಯೋದು ಎಲ್ಲಾನು?
ಸೆಕೆಂಡ್ ಕ್ವಾಲಿಟಿ ಇದೆಲ್ಲ ಹಚ್ಚ ಹಸಿರು.
ಎಲ್ಲ ಎಲ್ಲ ನಮ್ಮದೇ.
ಹಾ, ಇಲ್ಲ ಇಲ್ಲ.
ಹ್ಮ್ ಓ
ಈ ಕಪ್ಪಲ್ಲಿ ಮೂರು ಕ್ವಾಲಿಟಿ ಮಾಡ್ತಾರೆ. ಈ ಕಪ್ಪಲ್ಲಿ ಫಸ್ಟ್ ಸೆಕೆಂಡ್ ಆಗುತ್ತೆ.
ಅಲ್ಲ, ಅದನ್ನ ನೀವು ಅದನ್ನ ಸಪರೇಟ್ ಮಾಡಿ ಆಮೇಲೆ ಇದು ಮಾಡ್ತೀರಾ?
ಬಿಳಿ ಕಪ್ಪು ಬೇಲ್ ಮಾಡೋದು, ಬೇಲ್ ಮಾಡ್ತಾರೆ ಪಿಂಡಿ ಕಟ್ಟಿ ಬೇಲ್ ತರ ಬರ್ತದೆ ಇಷ್ಟ
ಪಿಂಡಿ ಪಿಂಡಿ ಕಟ್ಟೋದು.
ಹಾ ಹಾ ಓಕೆ.
ಹತ್ರ. ಬೆಲ್ಲದಚ್ಚಿ ಬರ್ತದಲ್ಲ, ಅದು ಬೆಲ್ಲದಚ್ಚಿ ಚಿಕ್ಕದು, ಇದು ದೊಡ್ಡದು ಇಷ್ಟ ಹತ್ರ. ಅದೇ ಪೆಟ್ಟಿಗೆ ಅದು, ಅವೇ ಪೆಟ್ಟಿಗೆ,
ಇವೇ ಇವೇ ಪೆಟ್ಟಿಗೆ, ಈ ಪೆಟ್ಟಿಗೆಗೆ ಇದು ಮಾಡಿ ಕಳ್ಸೋದು.
ಓ
ಅದೇ ಪೆಟ್ಟಿಗೆ.
ಬಾಕ್ಸ್ ಮಾಡಿ ಬಾಕ್ಸ್ ಮಾಡಿ ಬಾಕ್ಸ್ ತುಂಬಿ ಕಳ್ಸೋದು.
ಓಕೆ. ಹಾ, ಆ ಗ್ರೇಡ್ ವೈಸೇ ನೀವು ಅದನ್ನ ಸಪರೇಟ್ ಆಗಿ ಇದು ಮಾಡ್ತೀರಾ?
ಸೊಪ್ಪು ಹಾಕ್ಬಿಟ್ಟು ಮಾಡ್ತೀವಿ ಸಪ್ರೇಟ್.
ಸಪ್ರೇಟ್ ಸಪ್ರೇಟ್ ಗ್ರೇಡ್ ಬೇರೆ ಮಾಡೋದು,
ಇದ್ರದ್ದೇ ಬೇರೆ,
ಹಾ
ಪಿಂಡಿ ಮಾಡೋದು.
ಇದ್ರದ್ದೇ ಬೇರೆ, ಇದ್ರದ್ದೇ ಬೇರೆ, ಇದ್ರದ್ದೇ ಎಲ್ಲ ಬೇರೆ ಬೇರೆ.
ಓ
ಈ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಎಲ್ಲ ಬೇರೆ
ಎಲ್ಲ ಒಟ್ಟು ಐದು ಕ್ವಾಲಿಟಿ ಬರುತ್ತೆ.
ಆಮೇಲೆ ಅದನ್ನ ಮಾರ್ಬೇಕಂದ್ರೂ ಗ್ರೇಡ್ ವೈಸೇ ಮಾರ್.
ಹಂಗ
ಗ್ರೇಡ್
ಸಪ್ರೇಟ್ ಸಪ್ರೇಟ್ ಮಾರ್ಬೇಕು,
ಸಪ್ರೇಟ್.
ಮಾಡೇ ಮಾರಬೇಕು.
ಗ್ರೇಡ್ ಮಾಡೇ ಮಾರ್ಬೇಕು.
ಹ್ಮ್
ಕಟ್ಟೆ ಮರ ನಡೀತಿದೆ ಅಲ್ಲಿ ತಗೋ.
ಸರ್, ಈಗ ನೀವು ಒಂದ್ಸಾರಿ ಎಲೆ ಕಿತ್ಕೊಂಡು ಬಂದ್ಮೇಲೆ ಇದನ್ನ ಬೇಯಿಸಿ ಪ್ಯಾಕ್ ಮಾಡಿ ಕಳ್ಸಕ್ಕೆ ಎಷ್ಟು ದಿನ ಹಿಡಿಯುತ್ತೆ ಒಟ್ಟು?
ಹ್ಞೂ ಏಳು ದಿನ.
ಏಳು ದಿನ ಪ್ರೋಸೆಸ್ ಟೈಮು.
ಹ್ಞೂ
ಈ ಬೆಳೆ ಬೆಳೆಯಕ್ಕೆ ಎಷ್ಟು ದಿನ ಬೇಕು?
ಮೂರು ತಿಂಗಳು.
ಬೆಳೆಗಳಿಗೆ ಮೂರು ತಿಂಗಳು ಕರೆಕ್ಟ್, ಮೂರು ತಿಂಗಳು.
ಮೂರು ತಿಂಗಳು. ವರ್ಷಕ್ಕೆ ಎರಡು ಬೆಳೆನಾ?
ಇಲ್ಲ,
ಇಲ್ಲ, ಒಂದೇ
ಒಂದೇ ಬೆಳೆ.
ಇದು ಒಂದೇ
ಒಂದೇ ಬೆಳೆ.
ಒಂದೇ.
ಬೇರೆ ಇನ್ನೊಂದು ಈ ಬೆಳೆ ಮಾಡಲ್ಲ ನಾವು, ಬೇರೆ ಬೆಳೆ.
ಇನ್ನೊಂದು ಬೆಳೆ ನೆಕ್ಸ್ಟ್ ಬೆಳೆ ಬರಲ್ಲ.
ಬೇರೆ ಏನ್ ಮಾಡ್ತೀರಾ?
ಭತ್ತ, ರಾಗಿ,
ಓ
ನೆಕ್ಸ್ಟು ಭತ್ತ ಹಾಕ್ತೀವಿ,
ಮುಸುನ್ ಜೋಳ,
ಓ ಅದೆಲ್ಲ ಆಗತ್ತೆ.
ಇಲ್ಲಾಂದ್ರೆ ಇದು ಜೋಳ.
ಅಲಸಂದೆ, ಅವರೆ, ಹುರುಳಿಕಾಳು.
ಹಾ, ಓ ತರಕಾರಿನೂ ಎಲ್ಲ ಆಗತ್ತೆ. ಸೊ ಈಗ ಒಂದು ಆಗೋಗಿದೆ ಈಗ ಈ
ಇದು ಮಾತ್ರ ಇದು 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 ಆಗೋದು.
ರಾಗಿ ಮಳೆನೇ ಇಲ್ಲ,
ಈ ಬೆಳೆ ಮುಗೀತು.
ಮಳೆ ಇಲ್ಲ.
ಮಳೆ ಇಲ್ಲ, ಹಾಕ್ಬೇಕಾಗಿತ್ತು ರಾಗಿ, ಈಗ ಮಳೆನೇ ಇಲ್ಲ,
ಓ
ಮಳೆ ಅಲ್ಲೇ ಒಂದು ತಿಂಗಳು ಮೇಲೆ
ಇದು ಹಿಮ ಬಿದ್ದರೆ ಗಿಡ ಬರಲ್ಲ ಇದು.
ಓ ಈಗ ನಿಮ್ ಮಳೆ ಇಲ್ಲದೆ ಬೇರೆ ಏನು ಬೆಳೆಯಕ್ಕಾಗಲ್ಲ ಇಲ್ಲಿ.
ಬೆಳೆಕ್ ಆಗೋದಿಲ್ಲ.
ಬೋರು ಗೀರು ಆ ಥರ ನೀರಲ್ಲಿ ಬೆಳಿಬೋದು.
ಅದೇ ನೀರು ಅದ್ರಲ್ಲಿ ಬೆಳಿಬೋದು, ನೀರಲ್ಲಿ ಬೆಳಿಬೋದು.
ಹ್ಮ್ ಹ್ಮ್
ನೀರಿದ್ ಕಡೆ ಭತ್ತ ಹಾಕ್ತಾರೆ, ಇನ್ನು ಇಲ್ಲ ಅಂದ್ರೆ ಅವರೇ ಎಲ್ಲ
ಆಗಸ್ಟ್ ತಿಂಗಳು ಲಾಸ್ಟು, ಆಗಸ್ಟ್ ಮೇಲೆ ಬೆಳೆಯೋಕ್ಕಾಗಲ್ಲ ಗಿಡ.
ಓ ಈಗೇನು ಹಾಗಾದ್ರೆ ಬೆಳೀತಾನೆ ಇಲ್ಲ, ಭತ್ತ ಬೆಳೀತ.
ಅದೇ ಈಗ ಭತ್ತ ಬೆಳಿತೇವೆ, ಭತ್ತ, ರಾಗಿ, ಹುರುಳಿ.
ನೀರಿದ್ ಕಡೆ ಭತ್ತ ಬೆಳಿತಾರೆ. ಈಗ ಹೊಲದಲ್ಲಿ ಈಗ ತಗೊಂಡ್ಮೇಲೆ ಈಗ ರೋಟರಿ ಓಡಿಸಿ ರೆಡಿ ಇದ್ದಾರೆ, ಮಳೆ ಕಾಯ್ತಾ ಇದ್ದಾರೆ.
ಹ್ಮ್ ಓ
ಮಳೆ ಇಲ್ಲ
ಮಳೆ ಬರ್ಲಿ, ರಾಗಿ ಹಾಕ್ಬೇಕು, ಆ ಹುಳ್ಳಿ ಕಾಳು ತಡ್ನೆ ಕಾಳು ಎಲ್ಲ ಹಾಕ್ಲಿಕ್ಕೆ.
ಓ ಇಲ್ಲಿ ಹೋದವಾರ ಮಳೆ ಬರ್ಲಿಲ್ವಾ ಇಲ್ಲಿ?
ನಮಗ್ ಮಳೆ ಇರ್ಲಿಲ್ಲ, ಮಳೆ ಇಲ್ಲ,
ಎಲ್ಲ ಮಳೆನೇ ಆಗಿಲ್ಲ ಇಲ್ಲಿ.
ಓ ಮೈಸೂರಲ್ಲಿ ಫುಲ್ ಮಳೆ.
ನಮಗ್ ಮಳೆ ಇಲ್ಲ.
ಅಲ್ಲೇ ಎರಡು ತಿಂಗಳಾಯ್ತು.
ನಮ್ಗಿಲ್ಲ.
ಮೈಸೂರಲ್ಲಿ ನಿನ್ನೆ ಮೊನ್ನೆ.
ನಿನ್ನೆನೂ ಆಗೈತೆ ಮೈಸೂರು, ಹಾಗೇ ಇಲ್ಲ, ಮಳೆ ಆಗಿಲ್ಲ.
ಹಾ
ಎಲ್ಲ ಜೀವ ಐತೆ, ಹಿಂಗ್ ಕೈ ಕೈ ಕೊಟ್ಬಿಟ್ರೆ ಕಚ್ಚುತ್ತೆ.
ವಾ ಓ
ಕತ್ತರ್ಸಾಗ್ತದೆ
ವಾ ಓ ನೀವು ಹುಷಾರಾಗಿ ಇಟ್ಕೋಬೇಕು,
ಕೈ ಕಾಡ್ದ ಕ್ವಾಡ ಹಾಕದಕ್ಕಂದ್ಬಿಡ.
ಆ
ಏ ಕಚ್ಚುತ್ತವೆ.
ಕಚ್ಚಲ್ವಾ?
ಹಾ, ಕಚ್ಚೋದಿಲ್ಲ.
ಹಾಕಿದೆ ಇಲ್ಲಿ ಇಲ್ಲ ಇಲ್ಲ
ಹಾಕು ಕೈ ಕೈ ಹಾಕು.
ನೋಡಿ ಇಲ್ಲಿ ಇದಾಕಿಲ್ಲ ಇಲ್ಲಿ
ಏನಾಗಿಲ್ಲ ಅಲ್ಲಿ.
ಇಲ್ಲಿಗೆ
ಇಲ್ಲಿ ಕೊಡೋಣ, ಇಲ್ಲಿ ಕೊಡೋಣ, ಇಲ್ಲಿ ಕೊಡೋಣ.
ಅಲ್ಲಿಗೆ ಹಾಕಿಲ್ಲ, ಅಲ್ಲಿಗೆ ಹಾಕಿಲ್ಲ.
ಒಂದ್ ಹಾಕ್ತಾರೆ,
ಏ, ಇಲ್ಲಿ ಕೊಡೋಣ, ಇಲ್ಲಿ ಇದು ಕೊಡೋಣ ಅದಕ್ಕೆ.
ಕೊಡಿ ಕೊಡಿ ಮಳೆನಾ.
ಕೊಡು ಕಡ್ಡಿ, ಕೊಡು ಕಡ್ಡಿಯ, ಕಡ್ಡಿ ಕಡ್ಡಿಯ.
ಹತ್ತು ಕೊಟ್ಟಿರೋದ್ ಕಣೆ.
ಹಾ,
ಕೊಳ ಹಾಕ್ತಾರೆ, ಕೊಳ ಕೊಳ ಹಾಕ್ತಾರೆ. ಅದನ್ನ ಸಣ್ಣ ಕಾಲ
ಹಾ
ಕಡೆ ಬನ್ನಿ, ಕಡೆ.
ಮುರಿದ್ಬಿಟ್ಟು, ಸಣ್ಣ ಕಾಲ ಮುರಿದ್ಬಿಟ್ಟು ಚೀಲದಲ್ಲ ನೀರಿಗೆ ಬಿಟ್ಬಿಟ್ರೆ
ಒಂದ್ ತರ್ಟಿ ಜ್ಯೂಸ್ ಜ್ಯೂಸ್
ನೀವು ಎಲ್ಲಿಂದ ಹಿಡಿದಿರಿ ಇದನ್ನ? ಎಲ್ಲಿ?
ಹೊಳೆಯಲ್ಲಿ
ಹೊಳ್ಳಿ
ಒಳ್ಳೆ
ಹೊಳೆಲಿ. ಹ್ಮ್ ಹಾ
ನಾವ್ ಹೇಳಿದ್ವಲ್ಲ ದೇವಸ್ಥಾನ ಅಂತ ಹೇಳಿದ್ವಲ್ಲ, ಅಲ್ಲೇ ಸಿಗ್ತದೆ ಇದು.
ಫಾಲ್ಸ್
ದಿನ ಸಿಗತ್ತಾ ನಿಮ್ಗೆ? ದಿನ ಅದನ್ನ ಈಗ ಎಲ್ಲ ಹೋಗಿ ಎಲ್ಲಿ ಮಾರ್ತೀರಾ?
ಸಿಟಿಲಿ ಸಾಲಿಗ್ರಾಮ ಟೌನ್
ಸರ್ಕಲಲ್ಲಿ ಮಾರ್ತೀವಿ, ಊರಲ್ಲಿ ಮಾರ್ತೀವಿ.
ಹಾ ಓಕೆ.
ಎಲ್ಲೆಲ್ಲ ತಗೋತಾ ಇರ್ತಾರೆ ಬೇಕಾದ್ರೆ.
ಇದು ಹೆಂಗೆ ಇದು ಒಂದೊಂದು ಲಾಟ್ ಮಾರದ?
ಇದು ಒಂದ್ ಇದು ಒನ್ ತರ್ಟಿ, ನೂರ ನೂರ ಮೂ ನೂರ ಮೂವತ್ತು ರೂಪಾಯಿ ಒಂದ್ ಸರ.
ಹ್ಮ್ ಓಕೆ. ಒಂದ್ ಅದೇ ಅಲ್ಲ, ಗ್ರಾಮ್ ಲೆಕ್ಕ, ಅದು ಕೆಜಿ ಲೆಕ್ಕನ ಡಜನ್?
ಇಲ್ಲ ಇಲ್ಲ, ಇದು ಒಂದೊಂದ್ ಸರ.
ಹಾ ಹಾ
ಎಷ್ಟ್ ಹಾಕ್ಬೇಕಮ್ಮ ಲೆಕ್ಕನ? ಲೆಕ್ಕ ಹಾಕ್ತೀರಾ? ಲೆಕ್ಕ ಹಾಕೊಂಡು ಹಾಕ್ತೀರಾ?
ಈಗ ಅವನ ಸರ
ಹತ್ನಲ್ಲಿ ಐತೆ ಕಣಕ್ಕ.
ಇದಕ್ಕೊಂದ್ ಸರಕ್ಕೆ ನೂರ ಮೂವತ್ತು.
ಹಾ, ಈ ಕಡೆ
ಇದಕ್ಕೆ ಒಂದಕ್ಕೆ ನೂರ ಮೂವತ್ತು.
ಹಾ
ಹ್ಮ್
ಹತ್ತಿನಲ್ಲಿ
ಹ್ಮ್
ಇದ್ರ ಐದು, ಇದ್ರ ಐದು.
ನೂರೈವತ್ತೇಳು ನೂರು
ಹಾ, ಇದ್ರಲ್ಲಿ ಐದು, ಈ ಕಡೆ ಐದು, ಹತ್ನಲ್ಲಿ.
ಹಾ, ಓ ಎರಡ್ ಕಡೆ ಸರಿ.
ಹ್ಮ್
ಹತ್ನಲ್ಲಿ
ನೂರೈವತ್ತೇಳು ಸಾವಿರ
ತಗೋತೀರಾ?
ಹಿಡಿಯೋದು ಹೆಂಗೆ ಇದು? ಹೆಂಗ್ ಹಿಡಿತೀರಾ ನೀವು?
ಅವು ಇದಂಗೆ ಹಾಕೋತಾರೆ,
ಹಿಡಿಬೇಕು.
ಎರೆಹುಳ ಎರೆಹುಳಲ್ಲ
ಏನಮ್ಮ ಹಾಕೋತದ. ಹಾ, ಕೋಳಿ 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 ಕಾಳು,
ಯಾರು ಬರೋದಿಲ್ಲ ಅದೇನ್ ಕೈಯಲ್ಲಿ ಹಿಡಿಯೋದು.
ಕೈಯಲ್ಲಿ ಹಿಡಿಯೋದ?
ಹಾ,
ಕೋಳಿ ಕೋಳಿ ಕಾಳು ಹಾಕ್ತಾರೆ.
ನೀವು ಅಷ್ಟ್ ಹತ್ರ ಇಟ್ಕೊಂಡಿದ್ರೆ ಅದೇನ್ ಕಚ್ಚಲ್ವಾ?
ಅದು ಕಡ್ಡಿ ಹಿಡಿದ್ಬಿಟ್ಟು ಹತ್ರ ಬಿಡ್ಸ್ಕೊತಾ ಇರೋದು.
ಕಚ್ಚುತ್ತದೆ.
ಹಾ
ಇವೆಲ್ಲ ಕಡ್ಡಿ ಕೊಟ್ಬಿಟ್ಟು.
ನಾನೇ ಕೊಟ್ಟಿದ್ದು. ಬುಡ ಅದೇನಿದೆ ಬಿಡ್ತದೆ.
ಅದು ಸ್ವಲ್ಪ ಕಷ್ಟ.
ಓ
ಬೆಲ್ಲ ಕಟ್ಟಾಗ್ತದೆ.
ಓ, ಹುಷಾರು.
ಅದೇ ಅದೇ ಇರ್ತದೆ.
ಹಾ,
ಸರಿ, thank you.
ಆಗ್ಲಿ ಬನ್ನಿ.
ಹಾಂ.